ನಮಸ್ತೆ, welcome to news sense. ನಾನು Jahnavi. Newssense ನೋಡಿದ ಮೇಲೆ ನಿಮಗೇನು ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವೀಕ್ಷಕರೇ, ಗ್ಯಾರಂಟಿಗಳು, ಭಾಗ್ಯಗಳು ಅಥವಾ ಯಾವುದೇ ಯೋಜನೆಗಳು ಪ್ರಜೆಗಳಲ್ಲಿ ದುಡಿಯೋ ಶಕ್ತಿನ ತುಂಬಬೇಕು, ಆದಾಯ ಉತ್ಪತ್ತಿ ಆಗೋದಕ್ಕೆ ಸಹಕಾರಿಯಾಗಬೇಕು, ಜನರು ಸ್ವಾವಲಂಬಿಯಾಗಿ ಬದುಕೋದಕ್ಕೆ ದಾರಿ ಮಾಡಿಕೊಡ್ಬೇಕು. ಸುಮ್ಮನೆ ಆಹಾರನ ಉಚಿತವಾಗಿ ಕೊಡೋದು, ಹಣನ ಕೊಡೋದು, ವಸತಿ, ಊಟ, ಬಟ್ಟೆ ಇದನ್ನೆಲ್ಲ ಫ್ರೀ ಬೀಸ್ ಅಂತ ಕೊಡೋದು ಜನರನ್ನ ಡಿಪೆಂಡೆಂಟ್ ಮಾಡುತ್ತೆ ಹೊರತು ಅವರನ್ನ ದುಡಿಯೋದಕ್ಕೆ ಪ್ರೇರೇಪಿಸೋದಿಲ್ಲ. ಈ ಸತ್ಯ ದೂರದರ್ಶಿತ್ವ ಇರೋ ರಾಜಕಾರಣಿಗೆ ಮಾತ್ರ ಅರ್ಥ ಆಗೋದಕ್ಕೆ ಸಾಧ್ಯ. ಕೇವಲ ಅಧಿಕಾರ ಹಿಡಿಯೋ ಆಸೆ ಇದ್ದವರು ಮಾತ್ರ ಇಂಥ ಶಾರ್ಟ್ ಟರ್ಮ್ ಫ್ರೀ ಬೀಸ್ ಯೋಜನೆಗಳನ್ನ ಮಾಡಿ ಜನರನ್ನ ಅಟ್ರಾಕ್ಟ್ ಮಾಡ್ತಾರೆ. ಇದರಿಂದ ಬಡವರು ಬಡವರಾಗೇ ಉಳಿತಾರೆ, ನಿರುದ್ಯೋಗಿಗಳು ನಿರುದ್ಯೋಗಿಗಳಾಗಿ ಉಳಿತಾರೆ. ದೇಶ ಎಲ್ಲಿದೆಯೋ ಅಲ್ಲೇ ಉಳ್ಕೊಳ್ಳುತ್ತೆ ಅಥವಾ ಇನ್ನಷ್ಟು ಹಿಂದಕ್ಕೆ ಹೋಗುತ್ತೆ. ವೀಕ್ಷಕರೇ, ಪ್ರಧಾನಿ ನರೇಂದ್ರ ಮೋದಿ ಅವರು ವಿಭಿನ್ನ ಅನ್ಸೋದೇ ಈ ವಿಚಾರದಲ್ಲಿ. ನಾನಿವತ್ತು ಮೋದಿಜಿಯವರು ರೈತರಿಗೆ ಕೊಟ್ಟಿರೋ ಗ್ಯಾರಂಟಿ ಯೋಜನೆಗಳನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ರೈತರ ಸಾಲ ಮನ್ನಾ ಮಾಡೋದು ರೈತರ ಸಮಸ್ಯೆಯನ್ನ ಪರಿಹರಿಸೋದಿಲ್ಲ. ಜಸ್ಟ್ ಕರೆಂಟ್ ಫ್ರೀ ಅಂದ್ಬಿಟ್ರೆ ಅವರ ಸಮಸ್ಯೆ ಮುಗಿಯೋದಿಲ್ಲ. ರೈತರು ಈ ದೇಶದ ರಿಚೆಸ್ಟ್ ಪೀಪಲ್ ಆಗೋ ಥರದ ಫೆಸಿಲಿಟೀಸ್ ಅವರಿಗೆ ಸಿಗೋ ಹಾಗಾಗಬೇಕು. ಯೋಜನೆಗಳ ಮೂಲಕ ಅವರು ಉತ್ಕೃಷ್ಟವಾದ ಬೆಳೆ ಬೆಳೆಯೋ ಹಾಗಾಗಬೇಕು. ಅದಕ್ಕೆ ಮಾರ್ಕೆಟ್ ಸೃಷ್ಟಿ ಮಾಡೋದಕ್ಕೆ ಯೋಜನೆ ರೂಪಿಸಬೇಕು. ಅದು ನಿಜವಾದ ಗ್ಯಾರಂಟಿ ಅಂದ್ರೆ. ಕಳೆದ ಒಂಬತ್ತು ವರ್ಷಗಳಲ್ಲಿ ಮೋದಿಜಿ ರೈತರಿಗೋಸ್ಕರ ಜಾರಿಗೆ ತಂದಿರೋ ಯೋಜನೆಗಳು ಹಲವಾರು. ನೀವು ಗಮನಿಸಬೇಕಾಗಿರೋ ಮುಖ್ಯವಾದ ಅಂಶ ಅಂದ್ರೆ ಈ ಯಾವ ಯೋಜನೆಗೂ ಮೋದಿಜಿ ಹೆಸರಿಲ್ಲ. ಇದು ಪ್ರಧಾನಮಂತ್ರಿ ಯೋಜನೆ ಅಂತಾನೆ ಹೆಸರಾಗತ್ತೆ. ನಂಬರ್ ಒನ್, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ. ಎರಡ್ ಸಾವಿರದ ಹದಿನೈದರಲ್ಲಿ ಇದನ್ನ ಜಾರಿಗೆ ತರ್ತಾರೆ. ಪ್ರತಿ ಕೃಷಿ ಭೂಮಿಗೂ ನೀರನ್ನೋದು ಈ ಯೋಜನೆಯ ಗುರಿ. ನೀರಾವರಿ ಟೆಕ್ನಿಕ್ಸ್, ನೀರಿನ ಸಂಗ್ರಹಣೆ ಇದನ್ನೆಲ್ಲ ಇಂಪ್ರೂವ್ ಮಾಡೋದು ಈ ಯೋಜನೆಯ ಉದ್ದೇಶ. ಈಗಾಗಲೇ ಇದರ ಪಾಸಿಟಿವ್ ಪರಿಣಾಮಗಳು ರೈತರ ಭೂಮಿಯಲ್ಲಿ ಕಾಣ್ತಾ ಇದೆ. ನಂಬರ್ ಟೂ, ಮಣ್ಣಿನ ಆರೋಗ್ಯ ಕಾರ್ಡ್ ಯೋಜನೆ. ಇದು ಕೂಡ ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಾರಂಭವಾಗಿತ್ತು. ಮಣ್ಣಿನ ಬಗ್ಗೆ ಜ್ಞಾನ ಮತ್ತು ಮಾಹಿತಿ ಕೊಟ್ಟು ಮಣ್ಣಿನ ಫಲವತ್ತತೆಯ ಬಗ್ಗೆ ಅರಿವು ಮೂಡಿಸೋ ಯೋಜನೆ ಇದು. ಕೃಷಿ ಭೂಮಿಲಿ ಮಣ್ಣಿನ ಆರೋಗ್ಯ ಹೆಚ್ಚಿಸೋದ್ರಲ್ಲಿ ಈ ಯೋಜನೆ ಸಹಕಾರಿಯಾಗಿದೆ.
ನಂಬರ್ ತ್ರೀ, ಪ್ರಧಾನಮಂತ್ರಿ ಕೌಶಲ್ ವಿಕಾಸ್ ಯೋಜನೆ. ಇದು ಎರಡು ಸಾವಿರದ ಹದಿನೈದರಲ್ಲಿ ಜಾರಿಗೆ ಬರುತ್ತೆ. ರೈತರಿಗೆ ಮತ್ತು ಗ್ರಾಮೀಣ ಯುವಕರಿಗೆ ಕೌಶಲ ತರಬೇತಿ ನೀಡುವುದು ಈ ಯೋಜನೆಯ ಗುರಿ. ಈಗಾಗಲೇ ಈ ಯೋಜನೆಯಲ್ಲಿ ಸುಮಾರು ನಲವತ್ತು ಮಿಲಿಯನ್ ರೈತರನ್ನ ಮತ್ತು ಗ್ರಾಮೀಣ ಯುವಕರನ್ನ ತಯಾರು ಮಾಡಿರೋದು ನಿಜವಾಗ್ಲೂ ಪಕ್ಷಾತೀತವಾಗಿ ಮೆಚ್ಚಬೇಕಾಗಿರೋ ವಿಷಯ. ಯಾಕಂದ್ರೆ ಸ್ಕಿಲ್ ಡೆವಲಪ್ಮೆಂಟ್ನಿಂದ ಸಾಕಷ್ಟು ರೈತರು ಸ್ವಾವಲಂಬಿಗಳಾಗಿ ಕೃಷಿ ರಿಲೇಟೆಡ್ ಉದ್ಯಮಗಳನ್ನ ಪ್ರಾರಂಭ ಮಾಡಿದ್ದಾರೆ. ಈ ಮೂಲಕವಾಗಿ ನಿರುದ್ಯೋಗ ನಿವಾರಣೆಗೂ ಪರೋಕ್ಷವಾಗಿ ಸಹಾಯ ಆಗಿದೆ. ನಂಬರ್ ಫೋರ್, ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆ. ಇದು ರೈತರಿಗೋಸ್ಕರನೇ ಇರೋ ಇನ್ಸೂರೆನ್ಸ್ ಸ್ಕೀಮ್. ಎರಡು ಸಾವಿರದ ಹದಿನಾರರಲ್ಲಿ ಈ ಯೋಜನೆ ಪ್ರಾರಂಭ ಆಯಿತು. ನೈಸರ್ಗಿಕ ವಿಪತ್ತು, ಕೀಟಗಳಿಂದ, ರೋಗಗಳಿಂದ ಬೆಳೆಗೆ ಆಗೋ ಹಾನಿ, ಇದರಿಂದಾಗೋ ನಷ್ಟನ ತುಂಬಿಕೊಡೋಕೆ ಅಂತಾನೆ ಇರೋ ಇನ್ಶೂರೆನ್ಸ್ ಯೋಜನೆ ಇದು. ಒಂದು ಚಿಕ್ಕ ಪ್ರೀಮಿಯಂಗೆ ದೊಡ್ಡ ಮಟ್ಟದ ರಿಸ್ಕ್ ಕವರೇಜ್ ಇಟ್ಟಿರೋದು ಈ ಯೋಜನೆಯ ಪಾಸಿಟಿವ್ ಅಂಶ. Number five, e NAM, national agriculture market. ಇದು ಕೂಡ ಏಳು ವರ್ಷದ ಹಿಂದೆ ಪ್ರಾರಂಭ ಆಗಿದ್ದು, ಇಡೀ ದೇಶದ ಕೃಷಿ ಮಾರುಕಟ್ಟೆನ ಏಕೀಕೃತಗೊಳಿಸೋ ಎಲೆಕ್ಟ್ರಾನಿಕ್ ಟ್ರೇಡಿಂಗ್ ಪೋರ್ಟಲ್ ಇದು. ರೈತರು ತಮ್ಮ ಬೆಳೆಗಳನ್ನ ಆನ್ಲೈನ್ನಲ್ಲಿ ಮಾರಾಟ ಮಾಡೋಕೆ, ಕಾಂಪಿಟೇಟಿವ್ ಪ್ರೈಸ್ಗಳನ್ನ ನೋಡೋದಕ್ಕೆ, ಬೇರೆ ಖರೀದಿದಾರರನ್ನ ಹುಡ್ಕೋದಕ್ಕೆ, ಮಧ್ಯವರ್ತಿಗಳ ಹಾವಳಿ ತಪ್ಪಿಸೋದಕ್ಕೆ, ವ್ಯವಹಾರದಲ್ಲಿ ವ್ಯವಹಾರದಲ್ಲಿ ಪಾರದರ್ಶಕತೆ ತರೋದಕ್ಕೆ ತುಂಬಾ ಅನುಕೂಲ ಮಾಡಿಕೊಟ್ಟಿರೋ ಯೋಜನೆ ಇದು. ಇನ್ನು ನಂಬರ್ ಸಿಕ್ಸ್, ಪ್ರಧಾನಮಂತ್ರಿ ಕೃಷಿ ಸಂಪದ ಯೋಜನೆ. ಎರಡು ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಆಗೋ ಈ ಯೋಜನೆ ಕೃಷಿ ಕೈಗಾರಿಕೆಗೆ ಒಂದು ಗಟ್ಟಿಯಾದ ಇನ್ಫ್ರಾಸ್ಟ್ರಕ್ಚರ್ ತಯಾರು ಮಾಡಿಕೊಡೋ ಆಶಯವನ್ನ ಹೊಂದಿದೆ. ಈ ಯೋಜನೆಯಿಂದ ರೈತರ ಆದಾಯ ಹೆಚ್ಚಾಗೋದಕ್ಕೂ ಅನುಕೂಲ ಆಗತ್ತೆ, ರೈತರಿಗೆ ಉದ್ಯೋಗ ಸೃಷ್ಟಿನೂ ಆಗತ್ತೆ. ನಂಬರ್ ಸೆವೆನ್, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ. ಇದು ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭ ಆಯಿತು. ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಸಹಾಯ ಆಗಲಿ ಅಂತ ಮಾಡಿರೋ ಆದಾಯ ಬೆಂಬಲ ಯೋಜನೆ ಇದು. ಈ ಯೋಜನೆ ಅಡಿನಲ್ಲಿ ರೈತರಿಗೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ ನೀಡಲಾಗತ್ತೆ. ಸುಮಾರು ನೂರಿಪ್ಪತ್ತು ಮಿಲಿಯನ್ ರೈತರು ಇದರ ಲಾಭ ಪಡೀತಾ ಇದ್ದಾರೆ. ಇದರ ಹೊರತಾಗಿ ಪ್ರಧಾನಮಂತ್ರಿ ಆತ್ಮನಿರ್ಭರ್ ಯೋಜನೆ ಇದೆ. ಕೋವಿಡ್ ನಂತರ ಇಂಟ್ರೊಡ್ಯೂಸ್ ಆದ ಈ ಯೋಜನೆಯಲ್ಲಿ ಭಾರತದ ರೈತರು ಸ್ವಾಭಿಮಾನಿಗಳಾಗಿ ಬೆಳೆಯೋದಕ್ಕೆ ಪೂರಕವಾದ ಅಂಶಗಳನ್ನ ಇಟ್ಟಿದ್ದಾರೆ. ವೀಕ್ಷಕರೇ, ಮೋದಿಜಿ ಜಾರಿಗೆ ತಂದಿರೋ ಯೋಜನೆಗಳನ್ನ ಜನರಿಗೆ ತಿಳಿಸ್ಬೇಕಾಗಿರೋದು ಅವರ ಪಕ್ಷದವರ ಕರ್ತವ್ಯ. ಮೋದಿಜಿಯವರನ್ನ ರೈತ ವಿರೋಧಿ ಅಂತ ಬಿಂಬಿಸೋದಕ್ಕೆ ವಿರೋಧ ಪಕ್ಷಗಳು ಅಷ್ಟೆಲ್ಲ ಷಡ್ಯಂತ್ರ ರೂಪಿಸ್ತಾ ಇದ್ದಾಗ ಮೋದಿಜಿ ತಂದಿರೋ ಯೋಜನೆಗಳನ್ನ ತಿಳಿಸೋದು, ರೈತ ನೀತಿಯ ಆಶಯಗಳ ಬಗ್ಗೆ ಜನರಿಗೆ ಅರ್ಥ ಆಗೋ ಹಾಗೆ ವಿವರಿಸೋದು ತುಂಬಾ ಅಗತ್ಯ.
ರೈತರಿಗೆ ಈ ಯೋಜನೆಗಳು ಪರಿಚಯ ಆಗಿ ಇವುಗಳಿಂದ ಲಾಭ ಆಗಬೇಕು. ಜೊತೆಗೆ ಈ ಯೋಜನೆ ಯಾರು ಕೊಟ್ಟಿರೋದು ಅನ್ನೋ ಸತ್ಯ ಕೂಡ ಗೊತ್ತಿರಬೇಕು. ಇಲ್ಲ ಅಂದ್ರೆ ಇಲ್ಲಿ ಯಾರೋ ಕಟ್ಟಿರೋ ಗೂಡಲ್ ಬಂದು ಮೊಟ್ಟೆ ಹಾಕೋ ಪುಟ್ಟ ಹಿಂಡೆ ಇದೆ. ಇದೆಲ್ಲದರ ಕ್ರೆಡಿಟ್ ತಾವು ತಗೊಂಡು congress ಮುಖಂಡರು ರೈತ ನಾಯಕರಾಗೋ ಅಪಾಯ ಕೂಡ ಇದೆ. ಸೊ ಮೋದಿಜಿಯ ಯೋಜನೆ, ಯೋಚನೆ, ಸಾಧನೆ ಇವೆಲ್ಲವನ್ನ ಜನರಿಗೆ ತಿಳಿಸೋ ಕೆಲಸ ಆಗಬೇಕಾಗಿದೆ. newssense ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ newssense. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.